Audio Jungle.
ಉತ್ತರ ಕರ್ನಾಟಕ ಭಾಗದ ಅತಿದೊಡ್ಡ ನಗರ, ಭತ್ತದ ಕಣಜ ಮತ್ತು ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಿಂದ ಹುಬ್ಬಳ್ಳಿಗೆ ರೈಲು ಮೂಲಕ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನರು ಪ್ರಯಾಣ ಮಾಡುತ್ತಾರೆ. ಗಂಗಾವತಿಯ ವಿದ್ಯಾನಗರದಲ್ಲಿರುವ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಅಧಿಕಾರಿಗಳು ಪ್ರಯಾಣಿಕರ ಅನುಕೂಲಕ್ಕಾಗಿ ಲಿಫ್ಟ್ ಅನ್ನು ಸ್ಥಾಪಿಸಲು ಕಾರ್ಯಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಆದರೆ ಈ ಲಿಫ್ಟ್ ಅನ್ನು ಮೇಲಂತಸ್ತಿನಿಂದ ನಿರ್ಮಿಸಲು ಮುಂದಾಗಿದ್ದು ಸರಿಯಲ್ಲ. ಪ್ರಯಾಣಿಕರ ಅನುಕೂಲಕ್ಕಾಗಿ ನೆಲಮಹಡಿಯಿಂದ ಲಿಫ್ಟ್ ಅನ್ನು ನಿರ್ಮಿಸಬೇಕೆಂದು ಗಂಗಾವತಿಯ ಪ್ರಸಿದ್ಧ ವೈದ್ಯರು ಹಾಗೂ ಕರ್ನಾಟಕ ರಾಜ್ಯದ ಭಾರತೀಯ ವೈದ್ಯಕೀಯ ಸಂಘದ ನಿಯೋಜಿತ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ.ವಿ. ಚಿನ್ವಾಲ್ರವರು ಹುಬ್ಬಳ್ಳಿಯ ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಪತ್ರವನ್ನು ಬರೆದು ಒತ್ತಾಯಿಸಿದ್ದಾರೆ. ಪ್ರತಿನಿತ್ಯ ರೈಲಿನ ಮೂಲಕ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಸುತ್ತಿರುವ ಸಾರ್ವಜನಿಕರ ಅನುಕೂಲಕ್ಕಾಗಿ ಲಿಫ್ಟ್ ಅನ್ನು ನೆಲಮಹಡಿಯಿಂದ ನಿರ್ಮಿಸಬೇಕು. ಈ ಬಗ್ಗೆ ಕೊಪ್ಪಳ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಹಾಗೂ ಗಂಗಾವತಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಪತ್ರ ಸಲ್ಲಿಸಲಾಗಿದೆ ಎಂದು ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ವಿ.ವಿ. ಚಿನ್ವಾಲ್ರವರು ನಮ್ಮ ಎಟಿವಿ ಚಾನೆಲ್ಗೆ ತಿಳಿಸಿದ್ದಾರೆ.
ನಾನು ಡಾಕ್ಟರ್ ವಿ.ವಿ. ಚಿನಿವಾಲರ್, ಶಿವಶಿವ ನರ್ಸಿಂಗ್ ಹೋಮ್, ಗಂಗಾವತಿ. ನಾನು ಈ ವರ್ಷ ನಮ್ಮ IMA Karnataka state ಬ್ರ್ಯಾಂಚಿನ ರಾಜ್ಯದ ನಿಯೋಜಿತ ಅಧ್ಯಕ್ಷರಾಗಿ ಇದ್ದೇನೆ. ಇದೇ ವರ್ಷ ಅಕ್ಟೋಬರ್ನಿಂದ ನಾನು ರಾಜ್ಯ ಶಾಖೆಯ IMAದ ಅಧ್ಯಕ್ಷನಾಗಿ ನನ್ನ ಕೆಲಸವನ್ನು ಪ್ರಾರಂಭಿಸುತ್ತೇನೆ. ನಾವು ಈಗ ನಿಮಗೆ ಗಂಗಾವತಿ ಜನರಿಗೆ ತಿಳಿಯಪಡಿಸುವುದೇನೆಂದರೆ, ಒಂದು ಒಳ್ಳೆಯ ಸುದ್ದಿ. ಗಂಗಾವತಿ ರೈಲ್ವೆ ಸ್ಟೇಷನ್ನಲ್ಲಿ ಹೊಸದಾಗಿ ಲಿಫ್ಟ್ ಅನ್ನು ಅಳವಡಿಸ್ತಾ ಇದ್ದಾರೆ. ಆದರೆ ಇದು ಲಿಫ್ಟು ಗ್ರೌಂಡ್ ಫ್ಲೋರ್ನಿಂದ, ಅಂದರೆ ನೆಲಮಹಡಿಯಿಂದ ಪ್ರಾರಂಭಿಸದೆ ಮೊದಲನೆಯ ಮಹಡಿಯಿಂದ ಪ್ರಾರಂಭಿಸುವ ಯೋಜನೆ ನಮಗೆ ಗೊತ್ತಾಯಿತು. ಆದ ಕಾರಣ ಏನಂತಲ್ಲ, ಪ್ರಯಾಣಿಕರಿಗೆ ಮತ್ತು ಸೀನಿಯರ್ ಸಿಟಿಜನ್ಸ್ಗೆ ಇವರಿಗೆಲ್ಲರ ಒಂದು ಮಹಡಿಯ ಮೆಟ್ಟಲು ಹತ್ತಿ ಆಮೇಲೆ ಲಿಫ್ಟನ್ನು ಹತ್ತುವುದು, ಹಿಡಿಯುವುದು, ಎರಡನೇ ಹತ್ತುವುದು ಬಹಳ ತೊಂದರೆಯಾಗುತ್ತದೆ. ಈ ಒಂದು ದಿಸೆಯಿಂದ ಆ ಲಿಫ್ಟನ್ನು ನೆಲಮಹಡಿಯಿಂದಲೇ ಪ್ರಾರಂಭಿಸಿದರೆ ಎಲ್ಲ ಸೀನಿಯರ್ ಸಿಟಿಜನ್ಸಿಗೂ ಪ್ರಯಾಣಿಕರಿಗೂ ಅನುಕೂಲವಾಗುತ್ತದೆ ಅಂತ ಹೇಳಿ ನಾವೊಂದು ಮನವಿಯನ್ನು ಹುಬ್ಬಳ್ಳಿಯ railway SWR, that is South Western Railway ಈ ಇಲಾಖೆಗೆ ಒಂದು ಮನವಿ ಕೊಟ್ಟಿದ್ದೇವೆ. ಈ ಮನವಿಯನ್ನು ಸಹ ನಮ್ಮ ಕೊಪ್ಪಳದ ಸಂಸದರಾದ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರಿಗೂ, ಅಲ್ಲದೆ ನಮ್ಮ ಗಂಗಾವತಿ ವಿಧಾನಸಭೆಯ ಶಾಸಕರಾದಂಥ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರಿಗೂ, ಅಲ್ಲದೆ ಮಾಧ್ಯಮದವರಿಗೂ ಕೊಟ್ಟಿದ್ದೇವೆ. ಇದು ಉಪಯೋಗವಾಗಲಿ ಜನರಿಗೆ ಅಂತ ಹೇಳಿ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ತಿಳಿದು ಈ ಒಂದು ಮನವಿಯನ್ನು ಅರ್ಪಿಸಿದ್ದೇವೆ. ಇದನ್ನು ಏನಂತಲ್ಲ, ಮುಂದೆ ಅದನ್ನು ನೋಡಿಕೊಳ್ಳೋದು ನಮ್ಮ ಭಾಗದ ಶಾಸಕರು ಮತ್ತು ಸಂಸದರು ಮತ್ತು ಅಲ್ಲಿಯ ಅಧಿಕಾರಿಗಳಿಗೆ ಬಿಟ್ಟಿರ್ತದೆ.